ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗು ಹೆಂಗಿದ್ದೀರಿ? ಆರಾಮದಿರಿನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಸೊ ನಮ್ದು ಈಗ ಸದ್ಯ ನಡ್ತೈತಿ Cordelia cruise tour. ಮತ್ತ ನಾ ಹೇಳಿದ್ನಿ Cordelia cruise tour ಒಳಗ ನಮ್ room ಯಾವ ರೀತಿ ಐತಿ ಅದನ್ನ ಡೀಟೇಲ್ ಆಗಿ ನಿಮ್ ಜೊತೆ ಶೇರ್ ಮಾಡ್ತೀನಿ. ಸೊ that ನಿಮ್ಗೂ ಒಂದು ಐಡಿಯಾ ಬರ್ತೈತಿ ಹೆಂಗಿರ್ತಾವ ರೂಮ್ಸ್ ಎಲ್ಲ ಅಂತ. ಸೊ ಬರ್ರಿ, ಇವತ್ತಿನ ವಿಡಿಯೋ ಒಳಗ, ಇವತ್ತಿನ ವ್ಲಾಗ್ ಒಳಗ ನಾನು ನಮ್ಮ room tour ಅನ್ನ ನಿಮ್ ಜೊತೆ ಶೇರ್ ಮಾಡಕತ್ತೀನಿ. ಸೊ ನಮಗ್ ಸಿಕ್ಕೈತಿ 9118 room number. So first of all enter ಮಾಡೋನು. ನಾನು ಜಸ್ಟ್ ಈಗ ವಿಡಿಯೋ ಮಾಡ್ಬೇಕಾದ್ರೆ ಬಾಗ್ಲ ಸ್ವಲ್ಪ ಓಪನ್ ಅನ್ನ ಇಟ್ಟಿದ್ನಿ. ಆಕ್ಚುಲಿ ನಾವು ಇಲ್ಲಿ ಬಂದ್ ಕೂಡಲೇ ನಮಗ ಕಾರ್ಡ್ಸ್ ಕೊಡ್ತಾರೋ ಎಲ್ಲಾರ್ಗೆ, ಅಂದ್ರೆ ಈ room ಒಳಗೆ ಎಷ್ಟು ಜನ ಅದಾರೋ ಈಚ್ ಪರ್ಸನ್ ಒಂದೊಂದ್ ಕಾರ್ಡ್ ಕೊಡ್ತಾರೋ. ಸೊ that each person ಕಡೆ ಆ ಕಾರ್ಡ್ ಇರೋದ್ರಿಂದ ನಮಗ ಜಸ್ಟ್ ಆ ಕಾರ್ಡ್ ಅನ್ನ ಆಕ್ಸೆಸ್ ಮಾಡಿ room ನ ಲಾಕ್ ಅನ್ಲಾಕ್ ಮಾಡಕ ಈಸಿ ಆಗ್ತತಿ. ರೂಮಿಗೆ ಎಂಟರ್ ಮಾಡ್ಕೊಳೆ ಈ ಕಡೆ ಐತಿ ಒಂದ ಕಪಾಟ್ಗತ್ಲೆ ಜಸ್ಟ್ ಒಂದ್ ಸ್ವಲ್ಪ ಲುಕ್ ಕೊಟ್ಟಾರು, ಬಟ್ ಆಕ್ಚುಲಿ ಒಳಗ ಓಪನ್ ಅನ್ನ ಇರ್ತದ ಕಬರ್ಡ್ ಗತ್ಲೆ.
ಕಬರ್ಡ್.
ಸೊ ಇಲ್ಲೇನ್ ಇರ್ತೈತಿ ಅಂದ್ರ ಸ್ವಲ್ಪ ಸ್ಪೇಸ್ ಐತಿ. ಇಲ್ಲೆಲ್ಲ ನಾವು ನಮ್ಮ ಎಲ್ಲ ಲಗೇಜ್ ಇಟ್ಟಿವಿ. ಆಮೇಲೆ ಇಲ್ಲಿ ಬಾತ್ರೂಮ್ ಕೊಟ್ಟಾರು. ಆಮೇಲೆ ಅಲ್ಲಿ ಸ್ಲಿಪ್ಪರ್ಸು ಇರ್ತಾವು. ಸೊ ಇಲ್ಲಿ ಮೇನ್ ಐತಿ ಲಾಕರ್. ನಿಮ್ಗೆ ಏನಾರ ನೀವು ಅಗ್ದಿ ಇಂಪಾರ್ಟೆಂಟ್ ವಸ್ತು ಅದು ತಂದಿದ್ರ ಅಂದ್ರೆ ಲಾಕರ್ ಒಳಗೆ ಇಡ್ಬೋದು.
ಇಂಪಾರ್ಟೆಂಟ್ ವಸ್ತು.
ಹ್ಯಾಂಗರ್ಸ್ ಕೊಟ್ಟಾರು.
ಹ್ಯಾಂಗರ್ಸ್ ಅದಾವು.
ಮೇನ್ ಇಂಪಾರ್ಟೆಂಟ್ ಎಲ್ಲರ್ಕಿಂತಂದ್ರ ಲೈಫ್ ಜಾಕೆಟ್ ಅಲ್ಲಿನೂ ಐತಿ, ಪ್ಲಸ್ ಇಲ್ಲಿನೂ ಐತಿ.
ಇಲ್ಲಿ ಇಲ್ಲಿನ
ಸೊ ಈ ರೀತಿ ಈ room ಐತಿ. room ಅಲ್ಲ, ಸಾರಿ, ಕಬರ್ಡ್.
ಕಬರ್ಡ್.
room ಬರ
ಚಲೋ ಐತಂದ್ರ ಇಷ್ಟ ಸಣ್ಣ ಇದ್ರೊಳಗುನು ಚಲೋ ಕಬರ್ಡ್ ಮಾಡ್ಯಾರ.
ನನಗ್ ಮೇನ್ ಅದನಿಷ್ಟು ಇಷ್ಟು ಕಡಿಮೆ ಸ್ಪೇಸ್ ಒಳಗೆ ಈಚ್ ಅಂಡ್ ಎವ್ರಿಥಿಂಗ್ ಅವ್ರು ಮೇಂಟೈನ್ ಮಾಡ್ಯಾರ. ಆಮೇಲೆ ಇದು ಐತಿ ವಾಶ್ರೂಮ್. ಸೊ ವಾಶ್ರೂಮ್ ಆದ್ಕೂಳೆ ರೂಮಿಗೆ ಎಂಟರ್ ಆಗ್ತೀವಿ. By the way, room ಅನ್ನಕತ್ತೀನಿ, ಇದೇನ್ ನಾವು ಸದ್ಯ ಸ್ಟೇ ಮಾಡಿವಲ್ಲ ಇದು ಮಿನಿ ಸೂಟ್ ಐತಿ. ಈ cruise ಒಳಗ 4 ಪ್ರಕಾರ ಬರ್ತಾವ. ಒಂದು ನಾರ್ಮಲ್ ರೂಮ್ಸ್ ಬರ್ತಾವ, ಒಂದು ಸೂಟ್ ಬರ್ತೈತಿ, ಒಂದ್ ಮಿನಿ ಸೂಟ್ ಬರ್ತೈತಿ ಮತ್ತು ಒಂದು OceanView ಅಂತ ಬರ್ತೈತಿ. ಸೊ ಮಿನಿ ಸೂಟ್ ಏನ್ ಸ್ಪೆಷಾಲಿಟಿ ಐತಿ ಅದನ್ನ ಆಮೇಲೆ ಹೇಳ್ತೀನಿ. ಬಟ್ ಮಿನಿ ಸೂಟ್ ಯಾವ ರೀತಿ ಇರ್ತೈತಿ ಅದನ್ನ ತೋರ್ಸಾಕತ್ತೀನಿ.
ಸೊ ಇಲ್ಲಿ ಒಂದು ಸ್ಮಾಲ್ ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಾರು. ಸ್ಮಾಲ್ ಅಂದ್ರೂ ಬಹಳ ಚಲೋ ಐತಿ, ರೆಡಿ ಆಗಾಕ ಎಕ್ದಮ್ ಮಸ್ತ್ ಜಾಗ ಐತಿ. ಮತ್ತೆ ಇಲ್ಲಿ ಕುಂದ್ರಾಕ ಒಂದು ಈ ರೀತಿ ಸೀಟು ಕೊಟ್ಟಾರು, ಬೇಕಾದ್ರೆ ಹೊರಗ್ ತಕೊಂಡು ಕುತ್ಕೊಂಡು ಆರಾಮಾಗಿ ರೆಡಿ ಆಗ್ಬೋದು. ಮತ್ತೆ ಎಲ್ಲರಿಗಿಂತ ಇಂಪಾರ್ಟೆಂಟ್ ಅಂದ್ರೆ ಇಲ್ಲಿ ನನ್ ಚಾರ್ಜರ್ ಹತ್ತೈತಿ, ನೋಡಕತ್ತಿರ್ಬೋದು. ಈ ರೀತಿ ಇಂಡಿಯನ್ ಪ್ಲಗ್ ಒಂದ ಸಿಗ್ತೈತಿ, ಬಾಕಿ ಉಳ್ದಿದ್ದು ಎಲ್ಲ ಅಮೇರಿಕನ್ ಪ್ಲಗ್ಸ್ ಬರ್ತಾವು.
ಅಮೇರಿಕನ್
ಸೊ ಅದಕ್ಕಾಗಿ ನಾವು ಐದರ್ ಅಡಾಪ್ಟರ್ ಅಥವಾ ಇಂಟರ್ನ್ಯಾಷನಲ್ ಪ್ಲಗ್ ಕನ್ವರ್ಟರ್ ಅಂತ ಬರ್ತೈತಿ, ಅದನ್ನ ತಗೊಂಡ್ ಬರ್ಬೇಕಾಗ್ತೈತಿ. ಅದನ್ನ ತೋರಿಸ್ತೀನಿ, ನಾವು ಅದನ್ನ ತಗೊಂಡ್ ಬಂದೀವಿ.
ಹೇರ್ ಡ್ರೈಯರ್ ಐತ್ಲ ಮೇನ್ ಅಂದ್ರ
ಹೇರ್ ಡ್ರೈಯರ್ ಮೇನ್ ಅಂದ್ರ ಅಂದ್ರೆ ಲಿಟ್ರಲಿ ಒಂದು ಸಾಮಾನ್ ಬಿಡಲ್ದ ಎಲ್ಲಾ ಮ್ಯಾನೇಜ್ ಮಾಡಾರ ಗೊತ್ತು.
ಭಾಳ ಯೂಸ್ ಆಗ್ತೈತೆ ಅದು.
ಸೊ ಡ್ರೆಸ್ಸಿಂಗ್ ಟೇಬಲ್ ಸೈಡ್ ಕನ ಇಲ್ಲಿ ಹೇರ್ ಡ್ರೈಯರ್ ಈ ರೀತಿ ಹ್ಯಾಂಗ್ ಮಾಡಾರು, ಇಲ್ಲೇ ಸ್ವಿಚ್ ಐತಿ. ಸೊ ಈಸಿಲಿ ಪಟ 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 ನಾವ್ ಏನಾದ್ರೂ ತೋರ್ಸ್ಕೊಂಡಿದ್ವಿ ಅಥವಾ ಶಾಂಪೂ ಅದು ಮಾಡ್ಕೊಂಡ್ವಿ, ಸ್ವಿಮ್ಮಿಂಗ್ ಪೂಲ್ ಒಳಗದು ಹೋಗಿ ಬಂದಿದ್ವಿ ಅಂದ್ರೆ ಕೂದ್ಲನ್ನ ಡ್ರೈ ಮಾಡ್ಕೋಬಹುದು. ಆಮೇಲೆ ಇದು ಬರ್ತೈತಿ ಮೇನ್ ಬೆಡ್, ಎಕ್ದಮ್ ಕಂಫರ್ಟೇಬಲ್, ಎಕ್ದಮ್ ಸ್ಪೇಷಿಯಸ್, ಎಕ್ದಮ್ ಮಸ್ತ್ ಐತಿ. ಸೊ ಅದ್ರ ಸೈಡ್ಗನ ಒಂದ್ ಸ್ಮಾಲ್ ಈ ರೀತಿ ಜಸ್ಟ್ ಇದನ್ನ ಐತಿ, ಟೇಬಲ್ ಗತ್ಲೆ ಐತಿ. ಸೊ ಇಲ್ಲೊಂದ್ ಡ್ರಾವರ್ ಐತಿ.
ಡ್ರಾವರ್ ಐತಲ್ಲಿ,
ಆಕ್ಚುಲಿ ಏನಾದ್ರೂ ನಮಗ್ ಇಟ್ಕೊಳ್ಳೋದಿತ್ತು ಅಂದ್ರೆ ಡ್ರಾವರ್ ಒಳಗ್ ಇಟ್ಕೊಳ್ಬಹುದು, ಮತ್ತೆ ಟೇಬಲ್ ಮೇಲೆ ಇಟ್ಕೋಬಹುದು. ಸೊ ಇದು ಐತಿ ನಮಗ ಏನಾರ ಅವ್ರ ಕಾಂಟ್ಯಾಕ್ಟ್ ಅದು ಮಾಡೋದಿತ್ತಂದ್ರೆ
ಹೌಸ್ ಕೀಪಿಂಗ್ ಸರ್ವಿಸ್.
ಎಲ್ಲಾ ನಂಬರ್ಸ್ ಅದು ಕೊಟ್ಟಾರು, ಇಲ್ಲೇನ ಅದಾವು. ಸಿಂಪ್ಲಿ ನಾವು ಕಾಲ್ ಮಾಡಿ ಅವ್ರ ಜೊತೆ ಮಾತಾಡ್ಬಹುದು. ಆಮೇಲೆ ಬೋತ್ ಸೈಡ್ ಈ ರೀತಿ ಲೈಟ್ಸ್ ಬರ್ತಾವ್, ರೀಡಿಂಗ್ ಲೈಟ್ಸ್. ಏನಾದ್ರೂ ನೈಟ್ ನಮಗ ಯಾರಿಗೂ ಡಿಸ್ಟರ್ಬ್ ಮಾಡಲ್ದ ಜಸ್ಟ್ ಓದೋದಿತ್ತಂದ್ರ ನಾವು ಈ ಲ್ಯಾಂಪ್ ಅದು ಯೂಸ್ ಮಾಡ್ಬೋದು.
ಇಲ್ಲಿನೂ ಬರ್ತದೆ.
ಆಮೇಲೆ ಎಲ್ಲರ್ಕಿಂತ ಮಜಾ ಹೇಳಕ್ಕಿದೀನಿ, ಇವೇನು ವಾಲ್ಸ್ ಅದಾವಲ್ಲ, ಇವು ಪ್ಲೇನ್ ಈ ರೀತಿ ವಾಲ್ಸ್ ಬರ್ತಾವು. ಇದು ಹುಕ್ಸ್ ಅದು ಹಿಂಗ ಏನು ಇರಂಗಿಲ್ಲ, ಜಸ್ಟ್ ಒಳಗೆ ಏನ್ ಕೊಟ್ಟಾರೋ ಹ್ಯಾಂಗರ್ ಅಷ್ಟೇ ಇರ್ತಾವು. ಬಟ್ ನಾವು ಒಂದ್ ಐಡಿಯಾ ಮಾಡೀವಿ.
<laughs> ಶ್ರೀ ತಲಿ ಹೊಡ್ಸಾಳ ಇದು, ಶ್ರೀದ ಐಡಿಯಾ.
ಏನ್ ಐಡಿಯಾ ಮಾಡೀವಿ ಅಂದ್ರ ಈ ರೀತಿ ನಾನ ಹೇಳಿದ್ನಿ ಇವ್ರಿಗೆ ಸರ್ಚ್ ಮಾಡಿ, ಆಮೇಲೆ ಇವ್ರು ಇಮಿಡಿಯೇಟ್ಲಿ ತರಿಸ್ಬಿಟ್ರಿ ಇವನ್ನ. ಸೊ ಇವು ಮ್ಯಾಗ್ನೆಟಿಕ್ ಹುಕ್ಸ್ ಅಂತ ಬರ್ತಾವ್, ಈ ರೀತಿ ಇರ್ತಾವ ಇವು ಮ್ಯಾಗ್ನೆಟಿಕ್ ಹುಕ್ಸ್. ಸಮೀಪದಿಂದ ತೋರಿಸ್ತೀನಿ ನಾನು. ಓಕೆ, ಸೊ ಇವು magnetic hooks simply ನೀವು ವಾಲ್ಗೆ ಈ ರೀತಿ ಅಟ್ಯಾಚ್ ಮಾಡಿದ್ರ ಮುಗೀತು, ಇವು ಪೂರಾ ಅಂಟ್ಕೊಂಡ್ಬಿಡ್ತಾವು.
ಯಾಕಂದ್ರೆ ಇಲ್ಲಿ ವಾಲ್ ಎಲ್ಲ ಮೆಟಲ್ದ ಇರ್ತೈತೆ.
ಯಾಕಂದ್ರೆ ಇದು Cordelia cruise ಟೂರ್ ಇವು ವಾಲ್ಸ್ ಬರ್ತಾವಲ್ಲ, ಇವು ಮೆಟಲ್ ವಾಲ್ಸ್ ಇರ್ತಾವ.
ಸೊ ಅವದವು ಮ್ಯಾಗ್ನೆಟ್ ಐತೆ ಅದು.
ಸೊ ಹಿಂಗಾಗಿ ಇದು ಮ್ಯಾಗ್ನೆಟ್ ಇರೋದ್ರಿಂದ ಈಸಿಲಿ ಅಂಟ್ಕೊಂಡ್ಬಿಡ್ತೈತಿ. ಸೊ ನಾವ್ ನೋಡ್ರಿ ಇಲ್ಲಿ ನಮ್ಮ ರೆಗ್ಯುಲರ್ ಬಟ್ಟಿನ ಹ್ಯಾಂಗ್ ಮಾಡಿವಲ್ಲ, ಈ ರೀತಿ ಹ್ಯಾಂಗ್ ಮಾಡಕ ಯೂಸ್ ಆಗ್ತೈತಿ. ಇಲ್ಲ ಅಂತಂದ್ರ ತಲೆ ಕೆಟ್ಟ ಹೋಗ್ತೈತಿ, ಎಲ್ಲಪ್ಪ ಬಟ್ಟಿ ಇಡ್ಲಿ ಅನ್ನೋರ್ಗತ್ಲೆ ಆಗ್ಬಿಡ್ತಿತ್ತು. ಬಟ್ ಇದು ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ನೀವ್ ಯಾರಾದ್ರೂ ಈ ರೀತಿ ಟೂರ್ ಪ್ಲಾನ್ ಮಾಡಕತ್ತಿದ್ರಂದ್ರೆ ನೀವು ಈ ಹುಕ್ಸ್ ಅನ್ನ ತಗೊಂಬರ್ರಿ. ಸೊ ನೋಡ್ರಿ ಸಿಂಪ್ಲಿ ನಾವ್ ಇಲ್ಲಿ ಈ ರೀತಿ ಮಾಡಿವಿ, ಮತ್ತೆ ಹೋಗ್ ಮನಿಗ್ ಹೋಗ್ ಬಂದು ವಾಪಸ್ ಇದನ್ನ ತಕೊಂಡ್ ನಮ್ ತಗೊಂಡ್ ಹೋಗ್ಬಿಡೋದು ಅಷ್ಟ. ಆಮೇಲೆ ಇಲ್ಲೈತಿ ನೀರಿನ ಬಾಟಲ್ಸ್, ಎಷ್ಟು ಒಂದ್ ಡಸ್ಟ್ಬಿನ್ ಕೊಟ್ಟಾರು. ಏನಾದ್ರೂ ನಮಗ ಒಗಿದಿತ್ತಂದ್ರೆ ಇಲ್ಲೇ ಹೊರಗೆ ಹೋಗೋ ಅವಶ್ಯಕತೆ ಇಲ್ಲ. ಸೊ ಇದು ಎಷ್ಟಕ್ಕೂನು ಬಾಟಲ್ಸ್ ಅದಾವ ಯಪ್ಪ ನೀರಿನು ಅಂತ ಅನ್ಬೋದು. Per day per person 1 litre ನೀರ ಈ ರೀತಿ.
ನೋಡಿ, ಇಲ್ಲಿ ಮಿರರ್ ಐತಿ, ಅದಕ್ಕೆ ಜಾಸ್ತಿ ಕಾಣ್.
ಸಾನು ಏನ್ ತಿಳ್ಕೊಂಡ್ಲು ಗೊತ್ತೈತೆ ನಿಮಗೆ? ಇಲ್ಲಿ ಇಷ್ಟ ಮೂರ್ ಲೈನ್ಸ್ ಐತ್ಲಾ, ಇದು ಮಿರರ್ ಇರೋದ್ರಿಂದ ಆರ್ ಲೈನ್ಸ್ ಕೊಡತ್ತು. ಸಾನು ಹಿಂಗ್ ತಕೊಳತ್ತಾಳ ನೀರ್.
ಹೌದ ಶ್ರೀ, ಇವನ್ ಇಲ್ಲಿ ನಂಗೆ ಮೊಬೈಲ್ದಾಗು ಏನ್ ಅನ್ಸತ್ ಗೊತ್ತೈತೇನು, ಒಂದ್ 20-30 ಬಾಟಲ್ ಇದ್ದಂಗ ಅನ್ಸಾಕತ್ತಾವ.
ಆಕ್ಚುಲಿ ಇವು ಮೂರ್ ಲೈನ್ಸ್ ಅದು ನೀರ್ ಅದಾವು, ಬಟ್ ಮಿರರ್ ಇರೋದ್ರಿಂದ ಅವು ಆರ್ ಲೈನ್ಸ್ ಕಾಣಕತ್ತಾವು. ಸೊ 1 litre.
ಒಬ್ರಿಗೆ 1 Litre per day. ನಾವ್ ಈಗ ಮೂರ್ ಮಂದಿ ಇದ್ದೀವಣ್ಣ, 3 ಲೀಟರ್ ಎವ್ರಿ ಡೇ ಕೊಡ್ತಾರ ಅದನ್ನ.
ಪಪ್ಪ, ಪಪ್ಪ, ನಿಂಗ್ ಗೊತ್ತ, ನಾ ಬನ್ನೆಲ್ಲ ಒಳಗ ನಾ ಅವಾಗ ನಾ ನೋಡಿದಿದ್ದಿದ್ದಿಲ್ಲ, ಮಿರರ್ ಇತ್ತ. ನಾ ನೀರ್ ಕುಡಿಯಾಗದ್ ಬಾಟಲ್ ತಕೊಂಡು ಹಿಂಗ್ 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 ತಕೊಳತ್ ಹೊಂಟೇನ್, ಬರಲಿಲ್ಲ.
ಮಿರರ್ದಾಗ ತಕ್ಕೋದೇನ. ಆಯ್ತಾ, ಪಿಕ್ಕೊಂಡ್ರಿ side ಕುಂಡ್ರಿ.
So every day ಪೂರಾ ಫ್ರೆಶ್ ನೀರ್ ಕೊಡ್ತಾರೋ, ಅಂದ್ರ ಮುಗಿಲಿ ಬಿಡ್ಲಿ ಎವ್ರಿ ಡೇ. ಸೊ ನಮ್ಮ ಬಾಟಲ್ಸ್ ರಗಡ ಗೊಳೆ ಆಗ್ಯಾವ. ಅದ್ರ ಕೆಳಗನ ಈ ರೀತಿ ಹಿಂಗ್ ಸ್ಟೋರೇಜ್ ಬಾಕ್ಸಸ್ ಗತ್ಲೆ, ಅಂದ್ರೆ ಜಸ್ಟ್ ಒಂದ್ ಇದನ್ ಮಾಡ್ಯಾರು, ಕಪ್ಪ ಮಾಡ್ಯಾರ ಆಕ್ಚುಲಿ.
ಅದು ಮಾಡ ಕಂಪಾರ್ಟ್ಮೆಂಟ್. ಹಾ, ಚಲೋ ಮಾಡ್ಯಾರ ಅದು ಖರೇನ.
ಸೊ ಅಲ್ಲಿನೂ ನಾವು ಒಂದ್ ಸ್ವಲ್ಪ ನಮ್ಮ ಎಲ್ಲ ಸಾಮಾನಿಗೆ ರೆಗ್ಯುಲರ್ಲಿ ಬರೇ ಬರೇ ಬ್ಯಾಗ್ ಒಳಗೇನ್ ತೆಗಿ ಡಿಫಿಕಲ್ಟ್ ಆಗ್ತೈತಲ್ಲ, ಸೊ ರೆಗ್ಯುಲರ್ ಏನ್ ಬೇಕದ್ನೆಲ್ಲ ಇಟ್ಟಿವಿ. ಇದೈತಿ ಮೇನ್ ಇಂಪಾರ್ಟೆಂಟ್ ಪ್ಯಾಂಪ್ಲೆಟ್. ಇದಕ್ಕೆ ಅವ್ರ ಇದನ್ನಂತಾರ, ಕಾರ್ಡೆಲಿಯಾ ಟುಡೇ ಅಂತ ಕರೀತಾರ.
Cordelia today.
ಸೊ ಇದು ಎವ್ರಿ ಡೇ ಕೊಡ್ತಾರ. ಇದ್ರೊಳಗ ಆಕ್ಟಿವಿಟೀಸ್ ಟುಡೇ ಅಂದ್ರೆ ಈಚ್ ಡೇ ಏನೇನ್ ಆಕ್ಟಿವಿಟೀಸ್ ಅದಾವು, ಯಾವ ಡೆಕ್ ಅದಾವು ಮತ್ತು ಅದ್ರ ಟೈಮಿಂಗ್ ಏನೈತಿ, ಅದನ್ನೆಲ್ಲ ಡೀಟೇಲ್ಡ್ ಕೊಟ್ಟಿರ್ತಾರು. ಸೊ that ನಮಗ ಪ್ಲಾನ್ ಮಾಡಕ್ಕೂ ಈಸಿ ಆಗ್ತೈತಿ. ನಮಗೆ ಯಾವ್ಯಾವ ಆಕ್ಟಿವಿಟಿ ಜಾಯಿನ್ ಆಗೋದೈತಿ ಮತ್ತು ಜಾಯಿನ್ ಆಗೋದಿದ್ರೆ ಯಾವ ಟೈಮಿಂಗ್ ನಾವು ರೆಡಿ ಇರಬೇಕು, ಯಾವ ಡೆಕ್ಕಿಗೆ ಹೋಗ್ಬೇಕು, ಅದು ಎಲ್ಲ. ಮತ್ತು ಏನಂದ್ರೆ ಇಂಪಾರ್ಟೆಂಟ್ ಅಂದ್ರೆ time to time correct start ಮಾಡ್ತಾರೆ. ಹಿಂಗಿಲ್ಲ ಹೇಳೋದೊಂದು ಟೈಮ್ ಬೇರೆ, ಅಲ್ಲಿ ಹೋಗಿ ಕೂತೀವಿ, ಏನೋ ಸ್ಟಾರ್ಟ್ ಇಲ್ಲ, ಹಂಗಿಲ್ಲ. ಎಕ್ಸಾಕ್ಟ್ ಅಂದ್ರೆ ಎಕ್ಸಾಕ್ಟ್. ನಾವಿಲ್ಲಿ ಎಕ್ಸ್ಪೀರಿಯನ್ಸ್ ತೊಗೊಳಕತ್ತೀವಿ. ಡಾಟ್ ಏನ್ ಟೈಮಿಂಗ್ ಹೇಳಿರ್ತಾರೆ, ಎಕ್ಸಾಕ್ಟ್ಲಿ ಅದೇ ಟೈಮಿಗೆ ಸ್ಟಾರ್ಟ್ ಮಾಡ್ತಾರೋ, ಅದೇ ಟೈಮ್ಕನ ಮುಗಿಸ್ತಾರೋ. ಸೊ ಇದು ಭಾಳ ಅಂದ್ರೆ ಭಾಳ ಹೆಲ್ಪ್ಫುಲ್ ಐತಿ. ಸೊ ಈ ರೀತಿ ಬರ್ತೈತಿ. ಮತ್ತು ಇದ್ರೊಳಗೆ ಲಂಚ್, ಡಿನ್ನರ್ ಅದ್ರದ್ದು ಎಲ್ಲ ಇನ್ಫಾರ್ಮೇಶನ್ ಇರ್ತೈತಿ. ಆಮೇಲೆ ಇದೈತಿ ಸೇಫ್ಟಿ ನಾರ್ಮ್ಸ್. ಬಂದ ಕೂಡಲೇ ಒಂದ್ಸರ್ತಿ ಓದ್ಕೊಳ್ದು, ಅಂದ್ರೆ ಅವ್ರದ್ದು ಕಾರ್ಡೆಲಿಯಾ cruise ಟೂರ್ದ ಏನೇನೆಲ್ಲ ಇಮರ್ಜೆನ್ಸಿ ಒಳಗೆ ಏನ, ಆಮೇಲೆ ವಾಟರ್ದೇನ, ಹಿಂಗೆಲ್ಲ.
But overall dos and don'ts ಎಲ್ಲ ಅದ್ರಾಗ ಇರ್ತಾವ.
but ಓವರ್ ಆಲ್ ಟುಡೇ ಒಂದ್ಸಲ ಬಂದ ಕೂಡ ನಾವು ಓದ್ಬಿಟ್ಟಿದ್ವಿ. ಇದನ್ನ ಓದೋದು ಇಂಪಾರ್ಟೆಂಟ್ ಐತಿ. ಆಮೇಲೆ ಇಲ್ಲಿನೂ ಡೂಸ್ ಅಂಡ್ ಡಾಂಟ್ಸ್, ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಕೊಟ್ಟರು. ಆಬ್ವಿಯಸ್ಲಿ ನಾವ್ ಇದನ್ನೆಲ್ಲ ಫಾಲೋ ಮಾಡ್ಬೇಕು, because ನಾವು ಸಮುದ್ರದ ನಡು ಅದೀವಿ. ಏನ್ ಬಿಡ ಹೇಳ್ತಾರ ಬಿಡ, ಅದೇನಾತ್ ಹಿಂಗ್ ಮಾಡಿ ನಡೆಯಂಗಿಲ್ಲ. ಅವ್ರ ಏನೇನ್ ಹೇಳಿರ್ತಾರ ಅದೆಲ್ಲ ನಾವು ಫಾಲೋ ಮಾಡಬೇಕು. ಆಮೇಲೆ ಎಲ್ಲರ್ಕಿಂತ ಇಂಪಾರ್ಟೆಂಟ್ ಟಿವಿ. ಟಿವಿ ನಮ್ ಸಾನುಗ್ ಬಾಳ ಹೆಲ್ಪ್ಫುಲ್ ಆಗೈತಿ.
ನಂಗ್ ರಿಯಾಲಿಟಿ ಒಳಗೆ ಅನಿಸಿತ್ತು, ನೋ ಚೋ ಚೋ ಹೋಟೆಲ್ದಾಗ ಟಿವಿ ಹತ್ತಂಗಿಲ್ಲ. ಇಲ್ಲೇನ್ ಹತ್ತೈತಂದ್ರ ಇಲ್ಲಿ 20-25 ಚಾನಲ್ ಬರ್ತಾವ, ಟಿವಿ ಚಾನಲ್, ಡಿಶ್ ಟಿವಿ ಐತಿ.
ಮತ್ತೆ ಎಲ್ಲಾ ವ್ಯವಸ್ಥಿತ ಬರ್ತಾವ, ವಿದೌಟ್ ಅಂದ್ರೆ ಏನು ಡಿಸ್ಟರ್ಬೆನ್ಸ್, ಅಂದ್ರೆ ಹಿಂಗಿಲ್ಕೆ ಹಚ್ಚಿವಿ ನಡುನ ಟಿವಿ ಪ್ಲೇ ಆಗ್ಬಾರ್ದು, ಹಂಗೇನು ಇಲ್ಲ.
ಹಾ. ಹ್ಮ್ ಹ್ಮ್
ಸೊ ಮಸ್ತ್ ಮಸ್ತ್ ಚಾನಲ್ಸ್ ಅದಾವು, ಟಿವಿ ಕೇಬಲ್ ಚಾನಲ್ಸ್.
ನಾನೀಗ ನಡ್ಕೈತಿ.
ನಮ್ದೀಗ roomtour ಐತಣ್ಣ, ಬಂದ್ ಮಾಡೈತೈತಿ ಟಿವಿ.
ನಮ್ ಸಾನು ಮಸ್ತ್ ಮೂವಿ ನೋಡ್ಕೊಂತ ಕೂತಿದ್ಲು. ತಡಿ, ಈಗ ಒಂದ್ ಸ್ವಲ್ಪ roomtour ತೋರ್ಸೋದೈತೆ, ಆಮೇಲೆ ನೀ ಮೂವಿ ಕಂಟಿನ್ಯೂ ಮಾಡೋಣ, ಬಂದ್ ಮಾಡಾಳು. ಸೊ ಇದು ಸೋಫಾ ಕಮ್ ಬೆಡ್ ಐತಿ. ನೈಟ್ ನಮ್ ಸಾನುಗ್ ಇದನ್ ಬೆಡ್ ಗತ್ಲೆ ಮಾಡಿ ಕೊಟ್ಟಿದ್ರು. ಸೊ ಬಾರಿ ಸ್ಪೇಷಿಯಸ್, ಬಾರಿ ಮಸ್ತ್ ಐತಿ, ಏಕ್ದಮ್ ಕಂಫರ್ಟೇಬಲ್.
ನಮ್ಮ
ಇಲ್ಲಿ ಕೂತ್ ಟಿವಿಗೆ ನೋಡಕ್ ಮಸ್ತ್ ಐತಿ. ನನಗಂತೂ ಭಾಳ ಲೈಕ್ ಆಯ್ತು. ನಂಗ್ ಖರೆ ಅಂದ್ರೆ ಖರೆ ವೈಸ್ ಅನ್ಸಿತ್ತಂದ್ರ ಎಷ್ಟು ಕಡಿಮೆ ಸ್ಪೇಸ್ ಒಳಗ್ ಈಚ್ ಅಂಡ್ ಎವ್ರಿಥಿಂಗ್ ಮೇಂಟೈನ್ ಮಾಡ್ಯಾರ. ಇದು ಒಂದು ವಸ್ತು ಇಲ್ಲ ಅಂತ ಏನಿಲ್ಲ.
ಇಲ್ಲತ್ತಿಲ್ಲ.
ಆಮೇಲೆ ಇದೊಂದ್ ಜಸ್ಟ್ ಒಂದ್ ಟೇಬಲ್ ಐತಿ, ಜಸ್ಟ್ ಏನಾರ ಕುಂದ್ರದಿತ್ತು ಅಥವಾ ಇಲ್ಲಿ ಮಿರರ್ ಮುಂದ್ ಕುಂದ್ರದಿತ್ತು ಅಂದ್ರೆ ಫುಲ್ ದೊಡ್ಡ ಮಿರರ್ ಐತಿ ರೆಡಿ ಆಗಾಕ. ಆಮೇಲೆ ಇಲ್ಲಿ ಕೆಳಗ ನಾ ನಿಮ್ಗೆ ನಾ ಹೇಳತ್ತಿದ್ನಲ್ಲ, ಅದು ಇದೆ ಇಂಪಾರ್ಟೆಂಟ್. ಇದ ಇಂಟರ್ನ್ಯಾಷನಲ್ ಪ್ಲಗ್ ಕನ್ವರ್ಟರ್ ಅಂತ ಹೇಳ್ತಾರೋ. ಸೊ ಇದನ್ನ ನಾವು ತಗೊಂಡು ಬಂದೀವಿ. ಇದು ಆಕ್ಚುಲಿ ಹಿಂಗಿರ್ತೈತೆ ಅವ್ರದ್ದು ಅಮೇರಿಕನ್.
ನಮ್ ಪ್ಲಗ್ ಕುಂಡ್ರಂಗಿಲ್ಲ ಅದ್ರೊಳಗ.
ನಮ್ ಪ್ಲಗ್ ನಾವು ನಾರ್ಮಲ್ ಇದನ್ನ ಹೋಗಲ್ ಚುಚ್ಚಾಕ್ ಹೋದ್ರ ಅದು ಕುಂದ್ರಂಗಿಲ್ಲ. ಸೊ ಇದನ್ನ ಹಚ್ಚಿ ಆಮೇಲೆ ನಾವು ನಮ್ದೇನ್ ಚಾರ್ಜರ್ ಐತಿ ಅಥವಾ ನಮ್ಮ ಏನ್ ಪ್ಲಗ್ಸ್ ಇರ್ತಾವ ಅವನ್ ಅದಕ್ಕ ಹಾಕ್ಬೇಕು. ಆಮೇಲೆ ಇಲ್ಲಿ ಡ್ರಾವರ್ಸ್ ಕೊಟ್ಟಾರು.
ಡ್ರಾವರ್ಗಳು ಅದಾವ. ಅದ್ರ ತಳಗ, ಅದ್ರ ತಳಗ. ಹಾ, ಸೊಕಾಸ್ ಸೊಕಾಸ್.
ಓಕೆ, ಹಿಂಗೈತ. ಸೊ ಇಲ್ಲಿ ಡ್ರಾವರ್ ಒಳಗ ಒಂದ್ ಸ್ವಲ್ಪ ನಾವು ನಮ್ಮ ಡೈಲಿ ಏನೇನ್ ಸಾಮಾನ್ ಬೇಕಾಗ್ತಾವ ಅದನ್ನೆಲ್ಲ ಗಾಗಲ್ ಅದು ಇಟ್ಟಿವಿ.
ಸೊಕಾಸ್.
ಸೊ ಈ ರೀತಿ ಮೂರ್ ಡ್ರಾವರ್ ಬರ್ತಾವ.
ಮೂರ್ ಡ್ರಾವರ್ ಅದಾವ. ಭರ್ಪೂರ್ ಸ್ಪೇಸ್ ಐತ್ ಗೊತ್ತು ಶ್ರೀ, ಭರ್ಪೂರ್.
ಫುಲ್ ಅಂದ್ರೆ ಫುಲ್.
ತಳಿಂದೊಂದು.
ಅಂಡ್ ಈಗ ಆಲ್ಮೋಸ್ಟ್ ಮಿನಿಸೋಟದ ಟೂರ್ ಕಂಪ್ಲೀಟ್ ಆಗಕ್ ಬಂತು. ಬಟ್ ಎಲ್ಲಾರ್ಕಿಂತ ಇಂಪಾರ್ಟೆಂಟ್, ಎಲ್ಲಾರ್ಕಿಂತ ಸ್ಪೆಷಲ್ ಅಟ್ರಾಕ್ಷನ್ ಪಾಯಿಂಟ್ ಅಂದ್ರ balcony. So S, ಅದ ಹೇಳಕಿದ್ನಿ, ಮಿನಿ ಸೂಟ್ಗೆ ಏನಂತಲ್ಲ ಪ್ರೈವೇಟ್ ಬಾಲ್ಕನಿ ಸಿಗ್ತೈತಿ.
Private balcony main.
ಸೊ ಹಿಂಗಾಗಿ ವಿನಯ್ ಅವರು ಆ ಪ್ರೈವೇಟ್ ಬಾಲ್ಕನಿ ಇದ್ದಿದ್ದನ ಬೇಕು ಅಂತ ಹೇಳೇನ ಖಾಸ್ ಸ್ಪೆಷಲ್ ಮಿನಿ ಸೂಟನ ಬುಕ್ ಮಾಡಿದ್ರು. ಸೊ ನಾನ್ ಪೈಲ ಅನ್ನಕತ್ತಿದ್ನಿ ಎದಕ್ಕೆ ಸುಮ್ಮನೆ ಬುಕ್ ಮಾಡಿರಿ ಅಂತ. ಬಟ್ ಈಗ ನೀವು ನೋಡಿದ್ಮೇಲೆನು ಅಂತೀರಿ ವಾವ್ ಮಸ್ತ್ ಎಕ್ಸ್ಪೀರಿಯನ್ಸ್ ಅಂತ.
ವಾವ್ ವಾವ್ ವಾವ್.
ಮತ್ ನನ್ಗೂ ಇಲ್ಲಿ ಬಂದ್ಕೊಳ್ಳಿ ಚಲೋ ಆಯ್ತಪ್ಪ, ನಾವು ಮಿನಿ ಸೂಟನ ತಗೊಂಡ್ವಿ ಅಂತ ಅನ್ಸ್ತು.
ಅಕ್ಕ.
ಸೊ ಇದು ಒಂದು ಕರ್ಟನ್ ಬರ್ತೈತಿ. ಈ ಕರ್ಟನ್ ಅನ್ನ ಸರಸಿ ನಾವು ಹೋಗೋನು ನಮ್ಮ private balcony.
Oh my god.
Main ಅಂದ್ರೆ ಹೇಳ್ತೇನಿ, ಬಾಲ್ಕನಿಗೆ ಹೋಗುದು ಡೋರ್ ಏನೈತಲ್ಲ ಇದು ಈಸಿಲಿ ಓಪನ್ ಆಗಂಗಿಲ್ಲ. ಮತ್ತ ಅದ್ ಅವ್ರ ಅಗ್ದಿ ತಲಿ ಓಡ್ಸ್ ಮುದ್ದಾಮನ ಮಾಡ್ಯಾರು. Because easily ಹಂಗ ಓಪನ್ ಆಗುದಿತ್ತಂದ್ರ ಗಾಳಿ ಬಾಳ್ ಕೆಟ್ಟ ಒಳಗ್ ಬರ್ತೈತಿ. ಸೊ ಅದಕ್ ಫುಲ್ ತಾಕದ್ ಹಾಕ್ಬೇಕಾಗ್ತೈತಿ.
ನಾ ಒಬ್ಬ ತೆಗಿಬೋದು ಅದನ್ನ ಮತ್ತ.
ಸೊ ಫುಲ್ ತಾಕದ್ ಹಾಕಿ ಬಾಗ್ಲನ ತೆಗದ್ ಹೊರಗ್ ಬರ್ಬೇಕಾಗ್ತೈತಿ.
ನಮ್ಮ ಅಷ್ಟ ನಿಂತಿರ ಪೂರಾ ಇಲ್ಲಿದ್ ವ್ಯೂ ಕಾಣಿಸ್ತದ ನೋಡತ್ತೀನಿ. ಹಾ ನೋಡಿ, ನೀಲಾ ನೀಲಾ ಏನತ್ತಾರ ಅದಕ್ಕ, ನೀಲಿ ನೀಲಿ ಸಮುಂದರ್, ಸಮುದ್ರ.
ಸೊ ಇದು ಐತಿ ನಮ್ಮ ಪ್ರೈವೇಟ್ ಬಾಲ್ಕನಿ. ಇದು ಐತಿ ನಮ್ಮ ಪ್ರೈವೇಟ್ ಬಾಲ್ಕನಿ. ಸೊ ಎರಡು ಚೇರ್ಸ್ ಕೊಟ್ಟಾರು ಕುಂಡ್ರಾಕ ಮಸ್ತ್. ಇಲ್ಲೇ ಎಲ್ಲಿ ಹೊರಗೆ ಹೋಗೋ ಅವಶ್ಯಕತೆ ಇಲ್ಲ, ಇಲ್ಲಿಂದ ಗೊತ್ತಾಗ್ತೈತಿ ನಾವು ಕರೆಕ್ಟ್ ನಟ್ಟ ನಡು ಸಮುದ್ರ ಒಳಗ ಅದೀವಿ.
ಕುಂಡ್ರ ಸಾನು.
ಅವ ನೀರಿನ ಅವಾಜ್ ಕೆಲಸ ಆಗತ್, ಫುಲ್ ಅವಾಜ್ ಕೆಲಸ ಐತೆ ಈಗ.
ಇಲ್ಲಿ ಒಂದು ಟೇಬಲ್ ಕೊಟ್ಟಾರು, ಅಂದ್ರೆ ನಾವ್ ಏನಾರ ಒಂದ್ ಸ್ವಲ್ಪ ಕುಂಡಿರ್ಬೋದು ಇಲ್ಲೇನ ಟೀ ಕಾಫಿ ಅದು ತಗೊಂಡ. ನಾವೇನು ಟೀ ಕಾಫಿ ತಗೊಂಡ್ ಕುಂತಿಲ್ಲ, ಬಟ್ ನಾ ಹೇಳಾಕತ್ತೇನಿ ಇರ್ತಾರ ಕುಂಡಿರ್ಬೋದು. ಮತ್ತೆ ಎಲ್ಲರ್ಕಿಂತ ಇಂಪಾರ್ಟೆಂಟ್ ಅಂದ್ರ ನೋಡ್ ಬರ್ರಿ, ಇಲ್ಲೇ ಲಿಟ್ರಲಿ ಸಮುದ್ರದ ನಡು ಅದೀವಿ ಈಗ ಸದ್ಯ. ಎಲ್ಲಿ ದೂರ್ ದೂರ್ ತನಕ ಏನು ಲ್ಯಾಂಡ್ ಅದು ಏನು ಕಾಣಂಗಿಲ್ಲ, totally only and only sea. ಮತ್ತೆ ನಮ್ದ cruise ಹೊಂಟೈತಿ ಅನ್ನೋದು ಕೆಳಗಿನ ನೀರದು ಒಂದ್ ಸ್ವಲ್ಪ ವೇವ್ಸ್ ನೋಡಿದ್ರ ಗೊತ್ತಾಗ್ತೈತಿ. ಏನ್ ಮಸ್ತ್ ಅನಸ್ತದ ಗೊತ್ತು, ಇಲ್ಲಿ ಬಂದ್ ನಿಂದ್ರಣ ಒಳಗ್ ಹೋಗಬಾರ್ದು ಅನಸ್ತತಿ, ಹಿಂಗ ಶಾಂತಿ ನೋಡ್ಕೋತ ನಿಂತಿರ್ಬೇಕು ಅನಸ್ತತಿ.
ಅಮ್ಮ ಅಮ್ಮ, ಅವ್ರಲ್ಲಿ ಹಿಂಗ ಹೋದ.
ಸೊ ನಮ್ room ಒಳಗ ಇದು ಪ್ರೈವೇಟ್ ಬಾಲ್ಕನಿ ಇರೋದ್ರಿಂದ ಎಲ್ಲಿ ಹೊರಗ್ ಹೋಗಿ ಅಲ್ಲೇ ಇಲ್ಲೇ ಡೆಕ್ ಹೋಗೇನ ನಾವು ಸಮುದ್ರದ ಒಂದ್ ಎಕ್ಸ್ಪೀರಿಯನ್ಸ್ ತಗೋಬೇಕು, ಎಂಜಾಯ್ ಮಾಡ್ಬೇಕು ಅಂತ ಏನಿಲ್ಲ. ಸಿಂಪ್ಲಿ ನಾವು ನಮ್ ಬಾಲ್ಕನಿಯಾಗನ ಇಲ್ಲೇ ಕೂತ್ರ ಮುಗೀತು.
ನಾವು ಇವತ್ತು ಸನ್ರೈಸು ನೋಡೀವಿ, ಸನ್ಸೆಟ್ ನೋಡ್ಬೋದು.
ನಾವು ಮಾರ್ನಿಂಗ್ ಏನಂದ್ರೆ ಇವತ್ ಸನ್ರೈಸು ನೋಡಿದ್ವಿ. ನಾನು vlog ಒಳಗ್ ನಿಮಗ್ ತೋರ್ಸಕ್ ಟ್ರೈ ಮಾಡ್ತೇನಿ. ಸೊ ಇಲ್ಲೇ ಕೂತನ ಸನ್ರೈಸ್ ನೋಡಿದ್ವಿ. ಏನ್ ಮಸ್ತ್ ಎಕ್ಸ್ಪೀರಿಯನ್ಸ್ ಐತೆ ಅಂದ್ರ ವರ್ಡ್ಸ್ ಒಳಗ್ ಹೇಳಕ್ ಆಗಂಗಿಲ್ಲ, ಅದನ್ನ ಫೀಲ್ ಮಾಡ್ಕೋಬೇಕು, ಆ ರೀತಿ ಆಗೈತಿ. But super experience. Thank you very much ನನ್ನ ಮನಿ ದೇವ್ರಿಗೆ, ಮನಿ ದೇವ್ರಿಗೆ, ಮನಿಯವ್ರಿಗೆ, ಮನಿ ದೇವ್ರಿಗಲ್ಲ ಮನಿಯವ್ರಿಗೆ.
ಮನಿ ದೇವ್ರಿಗೂನು.
ಹಾ ಎಸ್, ಮನಿ ದೇವ್ರಿಗುನು ಮತ್ತ ಮನಿಯವ್ರಿಗುನು, ಯಾಕಂದ್ರ ಈ ರೀತಿ ಎಕ್ಸ್ಪೀರಿಯನ್ಸ್ ಮಾಡಕ್ ಸಿಕ್ತು. I hope so ನಿಮ್ಗೂ ಈ ಮಿನಿ ಸೂಟದ roomtour ನೋಡಿ ಮಜಾ ಬಂದೈತಿ, ಮತ್ತೊಂದು ಐಡಿಯಾನು ಬಂದೈತಿ. ಈ ರೀತಿ ನಮ್ದು ಮಿನಿ ಸೂಟ್ ಐತಿ cordelia cruise ಒಳಗ. ಮತ್ತ ಆ ಮಿನಿ ಸೂಟನ್ನ ಡೀಟೇಲ್ ಆಗಿ ತೋರ್ಸಾಕ ಒಂದು roomtour ಮಾಡ್ಸಾಕ ನಾನು ಪ್ರಯತ್ನ ಮಾಡೀನಿ. I hope so ನಿಮಗ್ ಲೈಕ್ ಆಗೈತಿ. ನಿಮಗ ಈ ನಮ್ಮ ಮಿನಿ ಸೂಟದ ಟೂರ್ ಹೆಂಗ ಅನಿಸ್ತು, ಮಿನಿ ಸೂಟ್ ಹೆಂಗ ಅನಿಸ್ತು, ಮತ್ತ ಇಲ್ಲಿದ ಸಮುದ್ರದ ವ್ಯೂ ಹೆಂಗ ಅನಿಸ್ತು, ಅದನ್ನೆಲ್ಲ ಕಾಮೆಂಟ್ ಬಾಕ್ಸ್ ಒಳಗ ನನ್ ಜೊತೆ ಶೇರ್ ಮಾಡ್ರಿ. ಸಿಗ್ತೀನಿ ನೆಕ್ಸ್ಟ್ vlog ಒಳಗ. ಬಾಯ್ ಬಾಯ್.